ಉತ್ತರ ಕರ್ನಾಟಕದವ್ರು ಎಲ್ಲರಿಗೂ ಹೆಲ್ಪ್ ಮಾಡ್ರಪ್ಪ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಶೇಂಗಾಕ್ಕೆ ಡ್ರಿಪ್ ಹೋಗಿದ್ದೆವು, ಹಸಿ ಆಗೈತ್ರಿ ನಿನ್ನೆ. ಇವತ್ತು ಗೊಬ್ಬರ ಹಾಕಿದೇವು ಶೇಂಗಾಕ್ಕೆ ರೀ. ಚಕ್ಕೊಂಡ್ ಹೋಗಂಗ ಹೋಲಿ ಹೋಲಿ. ಹಂಗ ದಂಡ ತಕ ಹೋಗ ಸಮರ್ಥ.
ಹೋಗ್ ದಾಂಡ್ ತಕ ಬಾ ಅಂತಕ.
ಹೋಗ್ ಬಾ ಅಂತಕ ಹೋಗ.
ಯಪ್ಪ, ಹಿಂಗನ ಹಿಂಗ ನೋಡಿ ಶೇಂಗಾ ಬೆಳ್ಸ್ಯಾವ್ರಿ. ಇದು ನೋಡ್ರಿ, ಶೇಂಗಾ ಇದ್ರಿ ಎಲ್ಲ ರೀ. ಕೊತ್ತಂಬರಿ ಮತ್ತು ಇದು ಗೋಚಿ ರೀ, ಮತ್ತು ಮೂಲಂಗಿ ರೀ, ಮತ್ತು ಕೊತ್ತಂಬರಿ ಹಾಕ್ಯಾವ್ರಿ, ಮತ್ತು ಕಬ್ರಿ ಎಲ್ಲ ನಾಟಿದ್ರಿ, ಮತ್ತು ಡ್ರಿಪ್ ಹೋಗಿಲಕ್ ಬಂದಿದ್ರಿ. ಆಯ್ತ್ರಿ ಕೆಲಸ.
ಇವ ನಮ್ಮ ತಮ್ಮನ ಮಗ ರೀ ಇವ. ಅಲ್ಲಿ ಹೊಡ್ಕ ನೋಡ್ರಿ, ಅಲ್ಲಿ ನಮ್ಮ ತಮ್ಮ ಜೋಡಿಸ್ಕದ ರೀ. ಇದು ನೋಡ್ರಿ, ಶೇಂಗಾ ನೋಡ್ರಿ, ಇದು ಶೇಂಗಾ. ಮತ್ತು ಅಲ್ಲಿ ಮೂಲಂಗಿ ಹಾಕಿದೇವ್ರಿ. ಇದು ತೋರಿಸ್ತೀನಿ ನಾವ್ರಿ. ಇದು ನೋಡ್ರಿ ಮೂಲಂಗಿ. ಆಚೆ ಕಡೆ ಕಾಣ್ತ ನೋಡ್ರಿ, ಅದು ಮೆಕ್ಕೆ ಐತ್ರಿ ಅದ. ಇದು ನೋಡ್ರಿ ಮೂಲಂಗಿ. ಹಿಂಗೆ ಹಿಂಗೆ ಬರ್ತಾರೆ ಮೂಲಂಗಿ. ಇದು ಶೇಂಗಾ ರೀ. ಇದ್ರಾಗ ಡ್ರಿಪ್ ಹೋಗುತ್ತೀರಿ ಇವತ್ತ. ಇದು ನೋಡ್ರಿ, ಬೋದ್ ಮ್ಯಾಗ ನಾ ಮೂಲಂಗಿ ಸಕಟ್ ಭೀ ಹಾಕಿದೇನ್ರಿ. ಮೂಲಂಗಿ ಭೀ ಹಾಕ್ರಿ, ಸ್ವಲ್ಪ ಚಲೋ ಆತೈತ್ರಿ. ಮೆಣಸಿ ಗಿಡ ಭೀ ಹಚ್ಚಿದ ನೋಡ್ರಿ. ಇದು ನೋಡ್ರಿ, ಇದು ಮೆಣಸಿ ಗಿಡ ಭೀ ಹಚ್ಚಿದ ನೋಡ್ರಿ. ಒಂದೊಂದು ಎಲ್ಲ ನಮೂನಿ ಮಾಡಿದವ್ರಿ, ಎಲ್ಲ ನಮೂನಿನೂ ಮಾಡಿದಾನೆ, ಚಲೋ ಮಾಡಿದಾನೆ ರೀ. ಹಿಂಗಾಗಿತ್ತು ನೋಡ್ರಿ. ಉತ್ತರ ಕರ್ನಾಟಕದವ್ರು ಎಲ್ಲರಿಗೂ ಹೆಲ್ಪ್ ಮಾಡ್ರಪ್ಪ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. 4 ಫೂಟ್ ಸಾಲು ಬಿಟ್ರಿ ಕಬ್ಬ ಹಚ್ಚಿದೇವ್ರಿ ಇವ್ರಿ. ಮತ್ತು ಬೋದ್ ಮ್ಯಾಗ ಏನೈತ್ರಿ, ಶೇಂಗಾ ಹಾಕಿದೇವ್ರಿ. ನಡುವ ಡ್ರಿಪ್ ಹೋಗುದ್ದೇನ್ರಿ ಅದು. ಶೇಂಗಾ ಹಾಕಿದೇವ್ರಿ, ಶೇಂಗಾ ಹಿಂಗೆ ಬಂದೈತಿ ನೋಡ್ರಿ ನಮ್ಮ ಶೇಂಗಾ ರೀ. 1 ಎಕರೆ ಮಾಡಿದೇವ್ರಿ.
ಶೇಂಗಾ ಹಂಗೆ ಬಂದಿತ್ತು ರೀ. ಕಬ್ಬ ಹಚ್ಚಿದ್ರ ನಡುವು ರೀ. ನೋಡ್ರಿ ಅದು, ನೋಡ್ರಿ ಅದು. ಆ ಕಡೆ ಏನ್ ಕಾಣ್ತ ನೋಡ್ರಿ, 5 ಎಕರೆ ಮೆಕ್ಕಿ ಐತ್ರಿ ಅದು ರೀ. ಅದು 5 ಎಕರೆ ರೀ. ಮೆಕ್ಕೆ ಹಂಗೆ ಬಂದೈತ್ರಿ. ಅಲ್ಲಿ ಮೆಕ್ಕೆ ಮಾಡಿದೇನೆ ರೀ. ನಮ್ದು ಟ್ಯಾಕ್ಟ್ರಿ ಐತಿ, ನಾನೇ ಬಿತ್ತಿದೇನೆ ರೀ. ಮೆಕ್ಕೆ ಭೀ ಚಲೋ ಐತ್ರಿ. ಹಿಂಗೆ 4 ಫೂಟ್ ಸಾಲು ಬಿಟ್ಟು ಏನೈತ್ರಿ, ಹಿಂಗೆ ಇದು ಮಾಡೋದು ರೀ. ಏನು ಮಾಡೋದಂದ್ರಿ, ನಡುವ ಕಬ್ಬ ಹಚ್ಚು, ತಳಗ ಸಾಲದಾಗ ಕಬ್ಬ ಹಚ್ಚೋದು ರೀ. ಬೋದ್ ಮ್ಯಾಗ ಏನೈತಿ, ಶೇಂಗಾ ಮಾಡೋದು ರೀ. ಶೇಂಗಾ ಬಿಟ್ಟು ಹಾಕಿಸಿಂದ ನಡುವು ಡ್ರಿಪ್ ಹೋಗಿದ್ದು ಚಲೋ ಆಗ್ತೈತಿ ರೀ. ಎವ್ರಿಗೆ ಭೀ ಚಲೋ ಬರ್ತೈತಿ ರೀ, ಕಬ್ಬಿಗೆ ಭೀ ಚಲೋ ರೀ, ಅದಕ್ಕೂ ಚಲೋ. ಸ್ವೀಟ್ ಕಾರ್ನ್ ಹಾಕೋರು ಸ್ವೀಟ್ ಕಾರ್ನ್ ಭೀ ಹಾಕ್ಬೋದು ರೀ. ಅಥವಾ ನೀವು ಶೇಂಗಾ ಹಾಕೋರು ಶೇಂಗಾ ಹಾಕ್ಬೋದು, ಮೂಲಂಗಿ ಹಾಕೋರು ಮೂಲಂಗಿ ಹಾಕ್ಬೋದು ರೀ, ಅಥವಾ ಕೋಬೀಸ್ ಹಾಕ್ಬೋದು, ಫ್ಲವರ್ ಹಾಕ್ಬೋದು, ಏನೂ ಹಾಕ್ಬೋದು. ಇವ 4 ಫೂಟ್ ಸಾಲದಾಗ ಕಬ್ಬ ಹಚ್ಚಿದೇವ್ರಿ. ಬೋದ್ ಮ್ಯಾಗ ಶೇಂಗಾ ಹಾಕಿದೇವ್. ಶೇಂಗಾ ಹಿಂಗೆ ಬಂತು ನೋಡ್ರಿ. ಅದ್ರ ಮ್ಯಾಗ ಡ್ರಿಪ್ ಹೋಗಿದ್ರಿ. ಡ್ರಿಪ್ ಹೋಗೋದ್ ಮ್ಯಾಗ ಏನೈತ್ರಿ, ಹಿಂಗೆ ಶೇಂಗಾ ಭೀ ಚಲೋ ಬರ್ತೈತ್ರಿ, ಮತ್ತು ಕಬ್ಬು ಚಲೋ ಬರ್ತೈತಿ, ಮತ್ತು ರೈತರಿಗೆ ಅನುಕೂಲ ಆಗ್ತೈತಿ. ಇದೆಲ್ಲ ನೋಡ್ರಿ, ಇದೆಲ್ಲ ನೋಡ್ರಿ. 4 ಫೂಟ್ದಾಗ ಕಬ್ಬ ಹಚ್ಚೋದ್ರಿ, ಬೋದ್ ಮ್ಯಾಗ ಶೇಂಗಾ ಹಾಕುದ್ರಿ, ಹಿಂಗೆ ಡ್ರಿಪ್ ಮಾಡೋದ್ರಿ, ನಟ್ ನಡು ಹೋಗಿದ್ರಿ. ಶೇಂಗಾ ಹಿಂಗೆ ಬರ್ತೈತಿ ನೋಡ್ರಿ, ಶೇಂಗಾ ಹಿಂಗೆ ಬರ್ತೈತ್ರಿ. ನಾ 1 ಎಕರೆ ಮಾಡೇನಿ ರೀ, ನೀವು ಮಾಡಿರಿ. ನಮ್ದು ಉತ್ತರ.
ಕಬ್ಬು ಹಚ್ಚವ್ರಿ. ನಮ್ಮ ಶೇಂಗಾ ರೀ ಇದು ನೋಡ್ರಿ, ನಮ್ಮ ಡ್ರಿಪ್ ನೋಡ್ರಿ, ನಮ್ಮ ಶೇಂಗಾ ರೀ ನೋಡ್ರಿ, ಹಿಂಗೆ ಬೆಳ್ದವ್ರಿ. 4 ಫುಟ್ಟಿನಾಗ ಶೇಂಗಾ ರೀ. ಮತ್ತು ರೀ ಇದೆಲ್ಲ ಶೇಂಗಾ ನೋಡ್ರಿ, ಹಿಂಗೆ ಬೆಳ್ಸವ್ರಿ.
ಹಾಂ, ಇಲ್ಲಿ ತೋರ್ಸು.
ಇದು ನೋಡ್ರಿ ನಮ್ಮ ಶೇಂಗಾ ರೀ, ಹಿಂಗೆ ಬಂದೈತ್ರಿ.
ಇದು, ಹಾಂ, ಇದು ಕಬ್ಬು, ಕಬ್ಬು ನೋಡೋದು, ಕಬ್ಬು ತೋರ್ಸು.
ನೋಡ್ರಿ ಕಬ್ಬು ರೀ.
ಹಾಂ.
ಮತ್ತು ರೀ ಅಲ್ಲಿ ಹೋಗುನ್ ಬರ್ರಿ, ನಮ್ಮ ಮೂಲಂಗಿ ತೋರಿಸ್ತೀನಿ ರೀ.
ಇದೆಲ್ಲ ಶೇಂಗಾ ನೋಡ್ರಿ. ಇದ ಇಷ್ಟು 1 ಎಕರೆ ಶೇಂಗಾ ಹಾಕಿದೇವ್ರಿ. ಶೇಂಗಾ ಬೆಳೆದೇವ್ರಿ 4 ಫೂಟಿ ಸಾಲದಾಗ ರೀ. ತಳಗ ಕಬ್ಬು ಐತ್ರಿ, ಬೋದ್ ಮ್ಯಾಗ ಶೇಂಗಾ ಹಾಕಿ ಡ್ರಿಪ್ ಹೋಗಿದ್ದೇವ್ರಿ ಹಿಂಗೆ ರೀ. ನೀವು ಮಾಡ್ರಿ ರೈತರ, ಚಲೋ ಆಗ್ತೈತ್ರಿ.
ಕಮೆಂಟ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ನೋಡೋಣ ಬರ್ರಿ, ನಿಮಗೆ ಮೂಲಂಗಿ ತೋರಿಸ್ತೀನಿ ರೀ.
ಇಲ್ಲಿ ಮೂಲಂಗಿ ಭೀ ಬೆಳೆದೇವ್ರಿ, ಮೂಲಂಗಿ ತೋರಿಸ್ತೇವೆ ಬರ್ರಿ ನಿಮ್ಗೆ.
ಅದು 4 ಫೂಟಿ ಸಾಲ ಇದು ನೋಡ್ರಿ ನಮ್ಮ ಮೂಲಂಗಿ ರೀ. ಹಿಂಗೆ ಬೆಳ್ಸ್ಯಾವ ನೋಡ್ರಿ 4 ಫೂಟ್ ಸಾಲ್ನಾಗ ರೀ. ಹಿಂಗೆ ಬಂದಾವ ನೋಡ್ರಿ ಮೂಲಂಗಿ ರೀ. ಮತ್ತು ರೀ
ಮೂಲಂಗಿ ಭೀ ಹಾಕ್ರಿ.
ಮೂಲಂಗಿ ಹಾಕಿರಿ. ಮತ್ತು ರೀ ಅದ್ರಾಗ 4 ಫೂಟ್ ಸಾಲ್ನಾಗ ಎಲ್ಲ ಆಗ್ಬೇಕ್ರಿ. ಮತ್ತು ಕೊತ್ತಂಬರಿ ಭೀ ಹಾಕ್ಯಾವ್ರಿ ಜರ.
ಇಲ್ಲಿ ಮೆಣಸಿ ಗಿಡ ತೋರ್ಸವ್ರಿ. ಇದು ಮೆಣಸಿ ಗಿಡ.
ನೋಡ್ರಿ. ಮೆಣಸಿನ ಗಿಡ ರೀ. ಮತ್ತು ರೀ ಇಲ್ಲಿ ಇದು ನೋಡ್ರಿ ಕೊತ್ತಂಬರಿ ಗಿಡ ರೀ.
ಇಲ್ಲಿ ಶೇಂಗಾ ತೋರಿಸಿ, ಶೇಂಗಾ ಭೀ ಹಾಕಿದೇವ್ ನೋಡ್ರಿ.
ಶೇಂಗಾ ಬಿ ಇದಾವ್ರಿ.
ಹಿಂಗೆ 1 ಎಕರೆದಾಗ ಎಲ್ಲ ಮಾಡಿದ ಅಂತ ಹೇಳೋರಿ.
1 ಎಕರೆದಾಗ ಎಲ್ಲ ಮಾಡಿದ್ರಿ. ಮತ್ತು ರೀ ಡ್ರಿಪ್ ಉದ್ದವ್ರಿ. ಮತ್ತು ರೀ ಬರ್ರಿ.
ಹಾಂ, ಈ ಕಡೆ, ಈ ಕಡೆ ನೋಡು.
ಹೋಗುನ್ ಬರ್ರಿ ಅಲ್ಲಿ.